ನೋಡಿ, ಬಾಂಗ್ಲಾದಲ್ಲಿ ಪ್ರಾರಂಭ ಆಗಿದ್ದು ವಿದ್ಯಾರ್ಥಿ ಚಳವಳಿಯ ಹೆಸರಿನಲ್ಲಿ. ಉದ್ದೇಶ ಮೀಸಲಾತಿ ಮತ್ತು ಮೀಸಲಾತಿ ಕೋಟಾ ಹೆಚ್ಚಳದ ವಿರುದ್ಧದ ಚಳವಳಿಯಾಗಿ ಬೀದಿಗಿಳಿದಿದ್ದು. ನ್ಯಾಯಾಲಯ ಹೆಚ್ಚುವರಿ ಮೀಸಲಾತಿಯನ್ನು ರದ್ದುಪಡಿಸಿದ ನಂತರವೂ ಕೂಡ ಚಳವಳಿ ನಿಲ್ಲಿಲ್ಲ. ಇತ್ತೀಚೆಗಷ್ಟೇ ಮೂರನೇ ಬಾರಿ ಆಯ್ಕೆಯಾಗಿದ್ದಂಥ ಚುನಾಯಿತ ಸರ್ಕಾರವನ್ನು ಬೀಳಿಸುವವರೆಗೂ ಆ ಚಳವಳಿ ಮುಂದುವರಿತು. ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟ ನಂತರವೂ ಕೂಡ ಬಾಂಗ್ಲಾದೇಶದ ಚಳವಳಿ ನಿಲ್ಲದೆ ಅದು ಹೊಸ ಸ್ವರೂಪವನ್ನು ಪಡ್ಕೊಳ್ತು. ಅಂತ್ಯ ಆಗಿದ್ದು ಚುನಾಯಿತ ಸರ್ಕಾರದ ಪದಚ್ಯುತಿ ಜೊತೆಗೆ ಗುರಿಯಾಗಿ ಮಾಡಿಕೊಂಡಿದ್ದು ಹಿಂದೂ ದೇವಾಲಯಗಳನ್ನು, ಅಲ್ಲಿಯ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳನ್ನು. ನನ್ನ ಆತಂಕ ಏನು ಅಂದರೆ, ಕಾಂಗ್ರೆಸ್ನ ಹಿರಿಯ ನಾಯಕರು ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಖುರ್ಷಿದ್ ಆಲಂ ಖಾನ್ ಅವರ ಹೇಳಿಕೆ ಮತ್ತು ಸಜ್ಜನ್ ಸಿಂಗ್ ವರ್ಮಾ ಅಂತಕ್ಕಂಥ ಮಧ್ಯಪ್ರದೇಶದ ಕಾಂಗ್ರೆಸ್ ಮುಖಂಡನ ಹೇಳಿಕೆ, ಬಾಂಗ್ಲಾ ರೀತಿಯ ಕ್ಷೋಭೆ ಸಂಘರ್ಷ ಭಾರತದಲ್ಲೂ ನಡೆಯುವ ದಿನ ದೂರ ಅಲ್ಲ ಇಲ್ಲ. ಬಾಂಗ್ಲಾದಲ್ಲಿ ಹೇಗೆ ಸಂಸತ್ತಿಗೆ ನುಗ್ಗಿದ್ರೋ ಹಾಗೆ ಭಾರತಕ್ಕೂ ನುಗ್ತಾರೆ. ಬಾಂಗ್ಲಾ ಪ್ರಧಾನಮಂತ್ರಿಗೆ ಯಾವ ಗತಿ ಆಯಿತೋ ಅದೇ ಗತಿ ಭಾರತದ ಪ್ರಧಾನಮಂತ್ರಿಗೂ ಆಗುತ್ತೆ ಅನ್ನುವ ಹೇಳಿಕೆ ಕಾಕತಾಳೀಯ ಅಂತ ನನಗನ್ನಿಸ್ತಾ ಇಲ್ಲ. ದೇಶದಲ್ಲಿ ಅರಾಜಕತೆಯನ್ನು ಹುಟ್ಟುಹಾಕ್ತಕ್ಕಂಥ ಸಂಚು ನಡೆಸಿದ್ದಾರೆ ಅಂತ ಅನ್ನುವ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಜನರಿಂದ ಮತ ಪಡೆದು ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರವನ್ನು ಬೀಳಿಸುವ ಸಂಚು ಭಾಳ ಹಿಂದೆಯೂ ಮಾಡಿದರು. ಸಿ ಎ ಎ ವಿರೋಧಿಸಿ ಪ್ರತಿಭಟಿಸಿದಂಥ ಶಾಹೀನ್ ಬಾಗ್ ಚಳುವಳಿ, ಅವರಿಗೆ ಮತ್ತೆ ಮತ್ತೆ ಹೇಳಿದಾಗಲೂ ಕೂಡ ಇದು ಪೌರತ್ವವನ್ನು ಕೊಡುವ ಕಾಯ್ದೆ, ಪೌರತ್ವವನ್ನು ಕಿತ್ಕೊಳ್ಳಲ್ಲ. ಯಾರು ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶದಿಂದ ರಿಲಿಜಿಯಸ್ ಮೈನಾರಿಟೀಸ್, ಧಾರ್ಮಿಕ ಕಾರಣಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿ ತನ್ನ ದೇಶವನ್ನು ತೊರೆದು ಆಶ್ರಯ ಪಡೆದು ಆಶ್ರಯಕ್ಕಾಗಿ ಭಾರತಕ್ಕೆ ಬಂದಿದ್ದಾರೋ ಆ ಜನರಿಗೆ ಪೌರತ್ವ ಕೊಡುವಂಥ ಕಾಯ್ದೆ ಅಂತ ಸ್ಪಷ್ಟಪಡಿಸಿದಾಗಲೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಲಾಯಿತು. ಮ ಮುಸಲ್ಮಾನರ ಪೌರತ್ವವನ್ನು ಕಿತ್ಕೊಳ್ತಾರೆ, ನಿಮ್ಮನ್ನೆಲ್ಲ ದೇಶದಿಂದ ಹೊರಗೆ ಹಾಕ್ತಾರೆ ಅನ್ನುವಂಥ ಸುಳ್ಳು ಸುದ್ದಿಯನ್ನೇ ಹರಡಿಸಿ ಶಾಹೀನ್ ಬಾಗ್ನಲ್ಲಿ ನಿರಂತರ ಚಳುವಳಿಗಳನ್ನು ರೂಪಿಸಿದರು. ಅದರಲ್ಲಿ ಅವರು ಯಶಸ್ವಿ ಯಶಸ್ಸನ್ನು ಕಾಣಲಿಲ್ಲ. ರೈತರ ಅನುಕೂಲಕ್ಕಾಗಿಯೇ ಮೂರು ಕಾಯ್ದೆಯನ್ನು ತಂದ ಸಂದರ್ಭದಲ್ಲಿ ದಲ್ಲಾಳಿಗಳ ಕಪಿಮುಷ್ಟಿಯಿಂದ ಮಾರುಕಟ್ಟೆಯನ್ನು ಮುಕ್ತಗೊಳಿಸಿ ಮುಕ್ತ ಮಾರುಕಟ್ಟೆಯ ವ್ಯವಸ್ಥೆಯ ಲಾಭ ರೈತರಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ತಂದಂಥ ಕೃಷಿ ಕಾಯ್ದೆಯನ್ನು ವಿರೋಧಿಸಿ ರೈತ ಚಳವಳಿಯ ಹೆಸರಿನಲ್ಲಿ ಕೆಂಪುಕೋಟೆಯ ಮೇಲೆ ಖಲಿಸ್ತಾನ್ ಧ್ವಜವನ್ನು ಹಾರಿಸಿದರು. ಆ ಸಂದರ್ಭದಲ್ಲೂ ಕೂಡ ಸಂಸತ್ತಿಗೆ ನುಗ್ಗುವ ಮತ್ತು ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಸಂಚು ನಡೆದಿತ್ತು. ಹೀಗೆ ಬೇರೆ ಬೇರೆ ವಿಚಾರಗಳನ್ನು ಮುಂದಿಟ್ಕೊಂಡು ದೇಶದಲ್ಲಿ ಕ್ಷೋಭೆ ಮತ್ತು ಅರಾಜಕತೆಯನ್ನು ಹುಟ್ಟಾಕುವಂಥ ಸಂಚನ್ನು ನಡೆಸಿದ್ದು ಹೊಸತೇನಲ್ಲ. ಇತ್ತೀಚೆಗೆ ಇಂಗ್ಲೆಂಡಿಗೆ ಹೋಗಿದ್ದಂಥ ವಿಪಕ್ಷದ ನಾಯಕರು, ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಯವರು ಇಂಗ್ಲೆಂಡಿನ ಒಂದು ಸಭೆಯಲ್ಲಿ ವಿದೇಶಿ ಶಕ್ತಿಗಳ ಮಧ್ಯಪ್ರವೇಶಕ್ಕೆ ಅವರು ಇನ್ವೈಟ್ ಮಾಡ್ತಾರೆ, ಆಹ್ವಾನ ಕೊಡ್ತಾರೆ. ಭಾರತದಲ್ಲಿ ಸರ್ವಾಧಿಕಾರ ಇದೆ ಅಂತ ಹೇಳ್ತಾರೆ. ಭಾರತದಲ್ಲಿ ಸರ್ವಾಧಿಕಾರ ಇದೆ, ಅದಕ್ಕಾಗಿ ನೀವು ವಿದೇಶಿ ಶಕ್ತಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳ್ತಾರೆ. ಇವ್ರ ಹೇಳಿಕೆಯ ನಂತರ ಚುನಾಯಿತ ಸರ್ಕಾರಗಳನ್ನು ಬುಡಮೇಲು ಮಾಡೋದ್ರೊಳಗೆ ಎಕ್ಸ್ಪರ್ಟ್ ಅಂತ ಅನ್ಸ್ಕೊಂಡಿರ್ತಕ್ಕಂಥ ತನ್ನ ಹಣಬಲ ಮತ್ತು ನೀತಿಯ ಕಾರಣದಿಂದಾಗಿ ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಜಾರ್ಜ್ ಸೊರೋಸ್ ಅವರು ಕೊಟ್ಟಂಥ ಹೇಳಿಕೆ ಇರ್ಬೋದು. ಇದೆಲ್ಲವನ್ನು ಗಮನಿಸಿದಾಗ ನಮ್ಮ ದೇಶದಲ್ಲೂ ಅರಾಜಕತೆಯನ್ನು ಹುಟ್ಟುಹಾಕುವಂಥ ಸಂಚು ನಡೆಸಿದ್ದಾರೆ ಅಂತ ನನಗೆ ಅನಿಸುತ್ತೆ. ರಾಹುಲ್ ಗಾಂಧಿಯವರು ವಿದೇಶಿ ಹಸ್ತಕ್ಷೇಪಕ್ಕೆ ಆಹ್ವಾನ ಕೊಟ್ಟಿದ್ದನ್ನು ಕಾಂಗ್ರೆಸ್ ಪಾರ್ಟಿಯೂ ಖಂಡಿಸಲಿಲ್ಲ. ಈಗ ಕಾಂಗ್ರೆಸ್ ಮುಖಂಡರುಗಳು ಬಾಂಗ್ಲಾದೇಶದ ಮಾದರಿಯಲ್ಲೇ ಭಾರತವನ್ನು ಡಿಸ್ಟೆಬಿಲೈಸ್ ಮಾಡುವಂಥ ಮಾತಾಡ್ತಿರ್ತಕ್ಕಂಥದ್ದು ಆತಂಕಕಾರಿ.
ಬಹುಶಃ ಇದು ಸಂವಿಧಾನದ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಕ್ಕಂಥ ಕೃತ್ಯ, ಪ್ರಜಾಪ್ರಭುತ್ವವನ್ನೇ ಅಡಿಮೇಲು ಮಾಡ್ತಕ್ಕಂಥ ಒಂದು ಸಂಚಿಗೆ ಕೈ ಹಾಕಿದ್ದಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ತಕ್ಷಣ ಖುರ್ಷಿದ್ ಆಲಂ ಖಾನ್ ಮತ್ತು ಸಜ್ಜನ್ ಸಿಂಗ್ ವರ್ಮಾ ಅವ್ರ ಮೇಲೆ ಮೊಕದ್ದಮೆ ದಾಖಲಿಸಬೇಕು, ಅವ್ರನ್ನ ತನಿಖೆಗೊಳಪಡಿಸ್ಬೇಕು. ಈ ಅಜೆಂಡಾ ಕಾಂಗ್ರೆಸ್ ಪಾರ್ಟಿಯ ಅಜೆಂಡಾನ ಅಥವಾ ಕೇವಲ ಇವರಿಬ್ಬರು ವ್ಯಕ್ತಿಗತ ಹೇಳಿಕೆಯೋ, ಅದನ್ನು ಎ ಐ ಸಿ ಸಿ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು ಸ್ಪಷ್ಟಪಡಿಸಬೇಕು. ವ್ಯಕ್ತಿಗತ ಹೇಳಿಕೆ ಆಗಿದ್ದರೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ. ನನಗೆ ಇರೋ ಮಾಹಿತಿ ಪ್ರಕಾರ ಸಾಮೂಹಿಕವಾಗಿ ಬೇರೆ ಬೇರೆ ರೂಪದ ಚಳುವಳಿಗಳನ್ನು ದೇಶದ ಉದ್ದಗಲಕ್ಕೂ ಸಂಘಟಿಸಿ ಭಾರತದಲ್ಲೂ ಕೂಡ ಇಂಥದೇ ಒಂದು ಕುಕೃತ್ಯವನ್ನು ನಡೆಸುವಂಥ ಸಂಚು ನಡೆಸಿದ್ದಾರೆ ಅಂತಕ್ಕಂಥ ಮಾಹಿತಿ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹಿಸ್ತೇನೆ. ಇನ್ನು ಬಾಂಗ್ಲಾದ ಬೆಳವಣಿಗೆ ನಾವು ಗಂಭೀರವಾಗಿ ಆಲೋಚಿಸಬೇಕು. ಯಾರಿಗೆ ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಕಾಳಜಿ ಇದೆ, ಯಾರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ನಂಬಿಕೆ ಇದೆ, ಅವರು ಒಮ್ಮೆ ಅಂಬೇಡ್ಕರ್ ಅವರೇ ಬರೆದಿರ್ತಕ್ಕಂಥ ಥಾಟ್ಸ್ ಆಫ್ ಪಾಕಿಸ್ತಾನ್ ಅನ್ನುವ ಪುಸ್ತಕದ ಪುಸ್ತಕವನ್ನು ಓದಬೇಕು, ಅದನ್ನು ಅರ್ಥೈಸ್ಕೊಳ್ಬೇಕು ಅಂತ ವಿನಂತಿ ಮಾಡ್ತೇನೆ. ಭಾರತ ವಿಭಜನೆ ಆಗಿದ್ದು ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳು. ವಿಭಜನೆಯ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿದ್ದಂಥ ಮುಸ್ಲಿಮೇತರರ ಜನಸಂಖ್ಯೆ ಹತ್ತತ್ರ ಇಪ್ಪತ್ತೆಂಟು ಪರ್ಸೆಂಟು, ಬಾಂಗ್ಲಾದೇಶದಲ್ಲಿದ್ದಂಥ ಮುಸ್ಲಿಮೇತರರ ಜನಸಂಖ್ಯೆ ಹತ್ತತ್ರ ನಲವತ್ತೆರಡು ಪರ್ಸೆಂಟು. ಇವತ್ತು ಬಾಂಗ್ಲಾದಲ್ಲಿ ಉಳಿದಿರೋದು ಎಂಟು ಪರ್ಸೆಂಟ್ ಮಾತ್ರ, ಪಾಕಿಸ್ತಾನದಲ್ಲಿ ಉಳಿದಿರೋದು ಮೂರು ಪರ್ಸೆಂಟ್ ಮಾತ್ರ. ಉಳಿದವ್ರು ಏನಾದರು? ಉಳಿದವ್ರು ಯಾಕೆ ಅವರಿಗೆ ಅಸುರಕ್ಷತೆಯ ವಾತಾವರಣ ನಿರ್ಮಾಣ ಆಯಿತು ಉಳಿದವರಿಗೆ? ಅವ್ರು ಏನಾದರು? ಕೆಲವರು ಭಯಗೊಂಡು ಓಡ್ಬಂದರು, ಕೆಲವರು ಹತ್ಯೆಗೊಳಗಾದರು, ಕೆಲವರು ಮತಾಂತರಕ್ಕೊಳಗಾದರು. ಹಾಗಾಗಿ ಪಾಕಿಸ್ತಾನದಲ್ಲಿ ಪ್ರತಿಶತ ಮೂರು ಪ್ರತಿಶತ, ಬಾಂಗ್ಲಾದಲ್ಲಿ ಪ್ರತಿಶತ ಎಂಟು. ಅದೇ ಭಾರತದಲ್ಲಿ ಯಾರನ್ನ ರಿಲಿಜಿಯಸ್ ಮೈನಾರಿಟೀಸ್ ಅಂತ ಕರಿತೇವೆ, ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಇದ್ದಿದ್ದು ಎಂಟೂವರಿಂದ ಎಂಟರಿಂದ ಒಂಬತ್ತು ಪ್ರತಿಶತ, ಇವತ್ತು ಹತ್ತತ್ರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಪ್ರತಿಶತಕ್ಕೆ ರೀಚ್ ಆಗಿದ್ದಾರೆ. ಇಲ್ಲಿ ಏರುಗತಿಯ ಬೆಳವಣಿಗೆ, ಅಲ್ಲಿ ಸಮಗ್ರವಾಗಿ ಕುಸಿತ. ಇದನ್ನು ಅರ್ಥ ಮಾಡ್ಕೊಳ್ಬೇಕಂತ ಅವಶ್ಯಕತೆ ಇದೆ. ಅವಶ್ಯಕತೆ ಇಟ್ ಅದನ್ನು ನೋಡಿಕೊಂಡು ತಮ್ಮ ರಾಜಕೀಯ ಚಿಂತನೆಗಳನ್ನು ರಾಜಕೀಯ ಪಕ್ಷಗಳು ದೇಶದ ಹಿತಕ್ಕಾಗಿ ಬದಲಾಯಿಸ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ನೋಡಿ, ನಿನ್ನೆ ಮೊನ್ನೆ ಎಲ್ಲ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಮಂದಿರ ಸುಟ್ಟರು, ನೂರಾರು ದೇವಾಲಯಗಳನ್ನು ಸುಟ್ಟಾಕಿದ್ದಾರೆ, ವಿಗ್ರಹಗಳನ್ನು ಪುಡಿ ಮಾಡಿದ್ರು, ಭಗವದ್ಗೀತೆಯನ್ನು ಸುಟ್ಟಾಕಿದ್ರು. ಇದೇ ಮಾನಸಿಕತೆ ನಳಂದ, ಕಾಶಿ, ತಕ್ಷಶಿಲಾ ವಿಶ್ವವಿದ್ಯಾಲಯಗಳನ್ನು ಸುಟ್ಟಿದ್ದು. ಇದೇ ಮಾನಸಿಕತೆ ನಲವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನು ನಾಶ ಮಾಡಿ ಆ ದೇವಾಲಯಗಳನ್ನು ಮಸೀದಿಗಳನ್ನಾಗಿ ಪರಿವರ್ತನೆ ಮಾಡಿದ್ದು. ಈ ಮಾನಸಿಕತೆ ಬದಲಾಗಿಲ್ಲ. ನಾವು ಇದನ್ನು ಅರ್ಥೈಸ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಈ ಮಾನಸಿಕತೆಯ ಬಗ್ಗೆನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ವಿಷಯವನ್ನು ಹೇಳಿರ್ತಕ್ಕಂಥದ್ದು. ಮತ್ತು ಭಾರತವನ್ನು ಇಸ್ಲಾಮೀಕರಣ ಮಾಡುವ ಅಜೆಂಡಾ ಇವತ್ತಿಂದಲ್ಲ, ಎಂಟನೇ ಶತಮಾನದಲ್ಲಿ ಗಜ್ವಾ ಇ ಇ ಹಿಂದ್, ಗಜ್ವಾ ಇ ಹಿಂದ್ ಅನ್ನುವಂಥ ಒಂದು ಪತ್ವವನ್ನು ಹೊರಡಿಸ್ತಾರೆ. ಆ ಪತ್ವದಲ್ಲಿ ಭಾರತವನ್ನು ಇಸ್ಲಾಮೀಕರಣ ಮಾಡುವಂಥ ಅಜೆಂಡಾ ಇಟ್ಕೊಂಡು ನಿರಂತರ ಆಕ್ರಮಣಗಳು ನಡೀತವೆ. ಅದರ ಪರಿಣಾಮ ನೂರಕ್ಕೆ ನೂರು ಬುದ್ಧ ಮತ್ತು ಹಿಂದೂ ಸನಾತನ ಧರ್ಮದ ಅನುಯಾಯಿಗಳಾಗಿದ್ದಂಥ ಗಾಂಧಾರ ಇವತ್ತು ಬೆರಳೆಣಿಕೆಯಷ್ಟು ಜನ ಉಳ್ಕೊಂಡಿಲ್ಲ. ಅದು ಅಫ್ಘಾನಿಸ್ತಾನವಾಗಿ ಪರಿವರ್ತನೆ ಆಯಿತು. ಅದರ ವಿಸ್ತರಣೆ ಭಾಗವಾಗಿ ಸಿಂಧಿನ ಸಿಂಧು ಮತ್ತು ಲವಪುರವೂ ಸೇರಿದಂತೆ ಮೂಲಸ್ಥಾನ ಯಾವುದು ಉಗ್ರ ನರಸಿಂಹನ ಅವತಾರ ಎತ್ತಿದಂಥ ಮೂಲಸ್ಥಾನ ಮೂಲಸ್ಥಾನವೂ ಒಳಗೊಂಡಂತೆ ಪಾಕಿಸ್ತಾನವಾಗಿ ಪರಿವರ್ತನೆ ಆಯಿತು. ಪೂರ್ವ ಬಂಗಾಳ ಬಾಂಗ್ಲಾದೇಶವಾಗಿ ಪರಿವರ್ತನೆ ಆಯಿತು. ಇವೆಲ್ಲವೂ ಗಜ್ವಾ ಈ ಹಿಂದಿನ ಪತ್ವಾದ ಪರಿಣಾಮಗಳೇ. ಅದೇ ಅದರೇ ವಿಸ್ತ ಅದರ ವಿಸ್ತರಣೆ ಸ್ವತಂತ್ರ ಭಾರತದಲ್ಲೂ ಕೂಡ ನಿಂತಿಲ್ಲ. ಸ್ವತಂತ್ರ ಭಾರತದಲ್ಲೂ ಕೂಡ ಕಾಶ್ಮೀರದಲ್ಲಿ ಯಾಕೆ ಕ್ಷೋಭೆ, ಕಾಶ್ಮೀರದಲ್ಲಿ ಯಾಕೆ ಸೈನಿಕರ ವಿರುದ್ಧ ಕಲ್ಲೆಸೆತ, ಭಯೋತ್ಪಾದಕ ಚಟುವಟಿಕೆಗಳು? Because of Ghazwa e Hind. ಮಲಪ್ಪುರಂನಲ್ಲಿ ಒಬ್ಬ ಹಿಂದೂ ನೆಮ್ಮದಿಯಾಗಿ ಅಂಗಡಿ ಇಟ್ಕೊಂಡು ಬದುಕೋಗುವಂಥ ಸ್ಥಿತಿ ಯಾಕಿಲ್ಲ? Because of Ghazwa e Hind. ನಾವು ನಮಗಿವತ್ತು ಭಾರತದೊಳಗೂ ಅಪಾಯ ಇದೆ. ಭಾರತದಲ್ಲಿರ್ತಕ್ಕಂಥ ಕಾಶ್ಮೀರ ಕಣಿವೆ ಆಗಲಿ, ಅಸ್ಸಾಮಿನ ಕೆಲವು ಜಿಲ್ಲೆಗಳಾಗಲಿ, ಪಶ್ಚಿಮ ಬಂಗಾಳದ ಕೆಲವು ಜಿಲ್ಲೆಗಳಾಗಲಿ, ಪಶ್ಚಿಮ ಬಂಗಾಳದ ಹದಿನಾಲ್ಕು ಜಿಲ್ಲೆಗಳು, ಕೇರಳದ ಕೆಲವು ಜಿಲ್ಲೆಗಳು, ಕರ್ನಾಟಕದ ಕೊಡಗು ಒಂದು ರೀತಿ ಅಸುರಕ್ಷಿತ ವಾತಾವರಣದಲ್ಲಿ ಇದೆ. ಹಾಗಾಗಿ ಇದು ನಾವು ಎಚ್ಚರಿಕೆ ಗಂಟೆಯಾಗಿ ತಗೊಳ್ಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ, ನಾವು ಸೈನ್ಯದ ಮಧ್ಯಸ್ಥಿಕೆ ವಹಿಸುವಂಥ ಅನಿವಾರ್ಯತೆ ಇದ್ದರೆ ಸೈನ್ಯದ ಮಧ್ಯಸ್ಥಿಕೆ ವಹಿಸಿಯಾದರೂ ಸರಿ, ಅಥವಾ ಅವರಿಗೆ ಹಮುರಾಬಿ ಸಿದ್ಧಾಂತದ ಮೇಲೆ ಮಾತ್ರ ನಂಬಿಕೆ ಇದೆ ಅಂತಾದರೆ ಹಮುರಾಬಿ ಸಿದ್ಧಾಂತವನ್ನು ಮುಂದಿಟ್ಟಾದರೂ ಸರಿ, ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ರಕ್ಷಣೆಯನ್ನು ಮಾಡಬೇಕು ಅಂಥೇಳಿ ನಾನು ಆಗ್ರಹಿಸ್ತೇನೆ. ಮತ್ತು ಒಂದು ಎಚ್ಚರಿಕೆಯನ್ನು ವಹಿಸಬೇಕಾದ ಅವಶ್ಯಕತೆ ಇದೆ. ನಾವು ಯಾರು ಸಂವಿಧಾನವನ್ನು ಪ್ರೀತಿಸ್ತೇವೆ, ಯಾರು ಅಂಬೇಡ್ಕರ್ ವಿಚಾರವನ್ನು ಒಪ್ಕೊಂಡಿದ್ದೇವೆ, ನಾವು ಒಂದು ಎಚ್ಚರಿಕೆ ವಹಿಸಬೇಕು. ಎಲ್ಲಿಯವರೆಗೆ ಸಂವಿಧಾನ ಉಳಿಯುತ್ತೆ, ಎಲ್ಲಿಯವರೆಗೆ ಹಿಂದೂ ಬಹುಸಂಖ್ಯಾತನಾಗಿರ್ತಾನೋ ಅಲ್ಲಿಯವರೆಗೂ ಮಾತ್ರ ಸಂವಿಧಾನ ಮತ್ತು ಸಂವಿಧಾನದ ರಕ್ಷಣೆ. ಹಿಂದೂ ಅಲ್ಪಸಂಖ್ಯಾತನಾದ ದಿನ ಸಂವಿಧಾನಕ್ಕೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೂಡ ಕೊಡೋದಿಲ್ಲ ಅನ್ನೋದಕ್ಕೆ ನೂರಾರು ಉದಾಹರಣೆಗಳು ಇದ್ದಾವೆ. ಈ ಎಚ್ಚರಿಕೆಯನ್ನು ವಹಿಸಬೇಕು. ಎಲ್ಲಿಯವರೆಗೆ ಪ್ರಜಾಪ್ರಭುತ್ವದ ರಕ್ಷಣೆ ಆಗುತ್ತೆ, ಎಲ್ಲಿಯವರೆಗೆ ಹಿಂದೂ ಬಹುಸಂಖ್ಯಾತನಾಗಿರ್ತಾನೋ ಅಲ್ಲಿಯವರೆಗೂ ಡೆಮಾಕ್ರಸಿ ಅನ್ನುವಂಥ ಸತ್ಯವನ್ನು ಕೂಡ ಅರ್ಥ ಮಾಡಿಕೊಂಡು ನಾವು ನಮ್ಮ ಜಾತಿ ರಾಜಕಾರಣವನ್ನು ಮೀರಿ ದೇಶದ ಸಲುವಾಗಿ ಆಲೋಚಿಸಬೇಕಾದ ಅವಶ್ಯಕತೆ ಇದೆ, ಧರ್ಮದ ಸಲುವಾಗಿ ಆಲೋಚಿಸಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ, ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಯಾವುದೇ ಪಕ್ಷದಲ್ಲಿರಲಿ ನಾವು ಜಾತಿ ರಾಜಕಾರಣವನ್ನು ಮೀರಿ ಹಿಂದುತ್ವದ ರಾಜಕಾರಣ ಮಾಡಬೇಕು, ದೇಶಹಿತದ ರಾಜಕಾರಣ ಮಾಡಬೇಕು. ಆಗ ಮಾತ್ರ ಸಂವಿಧಾನ ಬಲಗೊಳ್ಳುತ್ತೆ, ಆಗ ಮಾತ್ರ ಸಂವಿಧಾನ ಉಳಿಯುತ್ತೆ, ಆಗ ಮಾತ್ರ ಅಂಬೇಡ್ಕರ್ ವಿಚಾರಧಾರೆಗೆ ಬೆಲೆ ಸಿಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಬಾಂಗ್ಲಾದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರ್ನು ಕೂಡ ಹೊಡೆದು ನೇತಾಕಿದ್ದಾರೆ ನೆನ್ನೆ ಮೊನ್ನೆ. ಸೆಕ್ಯುಲರ್ ಅನ್ನೋರ್ನು ಬಿಟ್ಟಿಲ್ಲ. ಯಾಕೆಂದರೆ ಸೆಕ್ಯುಲರು ಅವ್ರ ದೃಷ್ಟಿಯಲ್ಲಿ ಕಾಫಿರ್ರೆ, ನನ್ನಂಥ ಕಟ್ಟರ್ ಹಿಂದುತ್ವವಾದಿಯೂ ಕಾಫಿರ್ರೆ, ಕುಂಕುಮ ಇಡುವವನು ಕಾಫಿರ್ರೆ. ಕುಂಕುಮ ಇಡಲ್ಲ ನಿಮಗೆ ವೋಟ್ ಸಿಗುತ್ತೆ ಅಂತ ನಾನು ನಮಾಜ್ ಮಾಡೋಕ್ಕೆ ತಯಾರಾಗ್ತೀನಿ ಅನ್ನೋನೇ ಅವ್ರ ದೃಷ್ಟಿಯಲ್ಲಿ ಕಾಫಿರ್ರೆ. ಹಾಗಾಗಿ ಒಂದು ಸಂಗ ಸಂಗತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ದೇಶ ಮತ್ತು ಸಂವಿಧಾನದ ರಕ್ಷಣೆಗೆ ಈ ಎಚ್ಚರಿಕೆಯನ್ನು ವಹಿಸಬೇಕು. ದೇಶದ ಹಿತದ ದೃಷ್ಟಿಯ ರಾಜಕಾರಣವನ್ನು ಮಾಡಬೇಕು. ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿ ಅಥವಾ ಅಧಿಕಾರ ಸಿಗುತ್ತೆ ಅಂಥೇಳಿ ಮತೀಯ ಶಕ್ತಿಗಳನ್ನು ಓಲೈಸಿದರೆ, ದೇಶ ವಿರೋಧಿ ಶಕ್ತಿಗಳಿಗೆ ಕುಮ್ಮಕ್ಕು ಕೊಟ್ಟರೆ ಪರಿಣಾಮ ಅದು ರಾಷ್ಟ್ರಘಾತಕ ಆಗುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.